ಖುಷಿ ಆಗೇ ಆಗುತ್ತೆ ತಂದೆಗೆ, ಹಾಗೆ ಇರುತ್ತೆ. ಅದರಲ್ಲೂ ಅದ್ಭುತವಾಗಿ ಮೂಡಿ ಬಂದಿದೆ. ಬಹಳ ತಂದೆ ಮಕ್ಕಳ ಬಾಂಧವ್ಯ ಅಂದಾಗ ನಾವು ತಂದೆಗಳಾಗಿ ನಮಗೆ ಅದು ಇನ್ನೂ ಸ್ವಲ್ಪ ಮನಸ್ಸಿಗೆ ತಾಟುತ್ತೆ. ಆ ತಂದೆ ಪಾತ್ರ ನಮ್ಮ ರಂಗಾಯಣ ರಘು ಅವರು ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ನಾವಿರಬಾರ್ದಾಗಿತ್ತು ಅನಿಸ್ತಾ ಇತ್ತು. ಅಷ್ಟು ಸೊಗಸಾಗಿ, ಅಷ್ಟು ನ್ಯಾಚುರಲ್ ಆಗಿ ಇರ್ತಾರೆ. ರಂಗಾಯಣ ಜೊತೆಯಲ್ಲಿ ಪ್ರಣಾಮ್ಗೆ ಅವಕಾಶ ಸಿಕ್ಕಿದ್ರೆ ನಿಜವಾಗ್ಲೂ ಅದೃಷ್ಟ ಅನ್ಕೋತೀನಿ. ಯಾಕಂದ್ರೆ ರಂಗ ರಘು ಅವ್ರ ಜೊತೆಯಲ್ಲಿ ಕಲಿಯುವಂಥದ್ದು ಬಹಳಷ್ಟು ಇದೆ. ಆ, ತುಂಬ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಆ್ಯಕ್ಟರು ಅಂತ ಒಂದು ಕಾಂಬಿನೇಷನ್ ಆಗಿದೆ ಇಲ್ಲಿ. ಡೆಫಿನೆಟ್ ಆಗಿ ಅವನಿಗೆ ತುಂಬ ಹೆಲ್ಪ್ ಆಗಿರುತ್ತೆ ಅದು. ಆ, ಶ್ರೀಕಾಂತ್ ಫಸ್ಟ್ ಈ ಕತೆ ಹೇಳಿದಾಗ ನಾನು ಒಂದು ನಿಮಿಷ ಯೋಚನೆ ಮಾಡಿದ್ದು ಅಂತಷ್ಟೇ, ಒಂದೇ ನಿಮಿಷ. ಯಾಕೆಂತ ಹೇಳಿದ್ರೆ ಯೂಶುವಲ್ ಆಗಿ ತುಂಬ ಪಾಪ್ಯುಲರ್ ಆಗೋದು ಮಾಸ್ ಸಿನಿಮಾಗಳು, ಆ್ಯಕ್ಷನ್ ಸಿನಿಮಾಗಳು ಪಾಪ್ಯುಲರ್ ಆಗುತ್ತೆ, ಇದು ಹೇಗೆ ಅಂತ. ಅವನು ಒಂದು ನಿಮಿಷ ಯೋಚನೆ ಮಾಡ್ದ. ಆಮೇಲೆ ನಾನು ಹೇಳಿದೆ, ಎಲ್ಲ ಮಾಡು, it's a feel good cinema, ತುಂಬ ಚೆನ್ನಾಗಿದೆ. ಎಮೋಷನ್ಸ್ ಮುಂದೆ ಯಾವುದೂ ಇಲ್ಲ, ಎಮೋಷನ್ಸ್ ಫಸ್ಟ್ ವರ್ಕೌಟ್ ಆಗಬೇಕು. ಎಮೋಷನ್ಸ್ ಜನಕ್ಕೆ ರೀಚ್ ಆದರೆ ಎಂಥ ಸಿನಿಮಾನು ಸಕ್ಸಸ್ ಸಕ್ಸಸ್ ಆಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ನಾನು ಈ ಸಿನಿಮಾನ ಒಪ್ಕೊಂಡಿದ್ದು. ಆ, ನಾನು ಒಪ್ಕೊಂಡಿದ್ದ ರೀತಿ ತಕ್ಕ ಹಾಗೆ ನಮ್ಮ ಪುರಾತನ ಫಿಲ್ಮ್ಸ್ ಅವರು, ನಮ್ಮ ಹರಿಯವರು, ನಮ್ಮ ಶ್ರೀಕಾಂತ್ ಅವರು ಎಲ್ಲ ಸೇರಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಅಂದ್ರೆ ಅದ್ಭುತವಾಗಿ ಅಂದ್ರೆ ಖರ್ಚು ವೆಚ್ಚ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಸ್ಸಿಂದ, ಪ್ರೀತಿಯಿಂದ ಪ್ರತಿಯೊಂದನ್ನು ತಿದ್ದುಕೊಂಡು. ನಾನು ಸುಮಾರು ಸಲ ಏನೋ ಫೋನ್ ಮಾಡಿದಾಗ ಬತ್ತೆ, ಏನ್ರಿ ಅದನ್ನ ಇನ್ನೂ ರೆಡಿ ಮಾಡೋಕ್ಕಾಗಿಲ್ವಾ ನೀವು? ಇಲ್ಲ ಇಲ್ಲ ಅಪ್ಪಾಜಿ, ರಾತ್ರಿ ಏನೋ ಒಂದು ಐಡಿಯಾ ಬಂದ್ಬಿಡ್ತು, ಅದಕ್ಕೆ ಒಂದು ಚೂರು ಚೇಂಜ್ ಮಾಡ್ತಿದ್ದೀನಿ. ಅಂದ್ರೆ ಇದು ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇತ್ತು ಅವರಿಗೆ, ಅಷ್ಟೊಂದು ಪ್ರೀತಿಯಿಂದ ಮಾಡಿದ್ದಾರೆ. ಖಂಡಿತವಾಗ್ಲೂ ಅದು ಜನಕ್ಕೆ ತಲುಪುತ್ತೆ, ರೀಚ್ ಆಗುತ್ತೆ, ಅವ್ರಿಗೆಲ್ಲ ಸಕ್ಸಸ್ ಆಗಬೇಕು ಅಂತೇಳಿ ಹಾರೈಸ್ಕೊತೀನಿ. ಎಲ್ಲರಿಗಿಂತ ಮುಖ್ಯವಾಗಿ ಆ, ನಾನು ಶಿವಣ್ಣವ್ರನ್ನ ಇನ್ವೈಟ್ ಮಾಡೋಕೆ ಹೋಗಿದ್ದು ಎರಡೇ ನಿಮಿಷ ಅವ್ರನ್ನ ಮೀಟ್ ಮಾಡಿದ್ದು ನಾನು, ಅದಕ್ಕಿಂತ ಹೆಚ್ಚಿಗೆ ಮೀಟ್ ಮಾಡಿಲ್ಲ. ಆ, ನನಗೆ ಗೊತ್ತಿತ್ತು ವಿಷಯಗಳು, ಆದರೂ ನಾನು ಶಿವಣ್ಣಗೆ ತೊಂದರೆ ಕೊಡಬಾರ್ದು ಅಂತ ಎಲ್ಲೋ ಒಂದು ಮನಸ್ಸಲ್ಲಿ ಅಡಕಿತ್ತು. ಆದ್ರೆ ಹೋದ್ಕೊಳ್ಳೆ, ಇಲ್ಲ ನಾನು ಬರ್ತೀನಿ, ನೀವು ಯಾಕೆ ಬರಕ್ಕೆ ಹೋದ್ರಿ, ಹೋಗಿದ್ದೀರ. ಇದು ದೊಡ್ಡ ಗುಣ, ದೊಡ್ಡ ಮನೆಯನ್ನ ದೊಡ್ಡ ಗುಣ ಇದು. ನಿಜ ಹೇಳ್ತೀನಿ, ನಾನು ಸುಳ್ಳು ಹೇಳ್ತಿಲ್ಲ. ಅವ್ರ ಪರಿಸ್ಥಿತಿಯಲ್ಲಿ ನಾನಿದ್ದಿದ್ದು ಎಷ್ಟೋ ಸಲ "ಏ, ಇಲ್ಲ ರೀ, ನನ್ನ ಕೈಯಲ್ಲಿ ಆಗಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿಯಪ್ಪ ಅಂತ ತಪ್ಪಿಸ್ಕೊಬರ್ತಾರೆ. ಆ ಕೆಲಸ ಅವರು ಮಾಡ್ಬೋದಾಗಿತ್ತು, ಅವ್ರು ಅದನ್ನು ಮಾಡಿಲ್ಲ. ನಮ್ಮ ಮಕ್ಕಳು, ನಮ್ಮ ಹುಡುಗರು ಬೆಳಿಬೇಕು, ನಾನು ಬರ್ತೀನಿ, I do my best ಅಂತೇಳಿ ಬಂದು ಮಾಡಿಕೊಟ್ರು ಶಿವಣ್ಣ. I'm really grateful for you, really thankful for ಇದನ್ನ ಯಾವತ್ತೂ ಮರೆಯಲ್ಲ, ನನ್ನ ಮಕ್ಕಳು ಮರಿಬಾರ್ದು ಅಂತ ಹೇಳ್ತೀನಿ. ಈ ಗುಣಗಳನ್ನ ನೋಡಿ ಕಲಿಯುವಂಥದ್ದು ನಿಮಗೆ ಅವಕಾಶ ಸಿಕ್ಕಿದೆ. ಹೇಗೆ ಒಬ್ಬ ಸ್ಟಾರ್ ಆಗಲಿ, ಪಾಪ್ಯುಲಾರಿಟಿ ಅವರೆಲ್ಲ ಅವ್ರ ಫ್ಯಾಮಿಲಿಯಲ್ಲೇ ಹೇಳ್ಕೊಟ್ಟಾಗೆ ನಮಗೆ ಕೀರ್ತಿ, ದುಡ್ಡು, ಯಶಸ್ಸು ಎಲ್ಲ ಬರೋದು ಜನರ ಪ್ರೀತಿಯಿಂದ ಕೊಡೋದು. ಯಾವುದೂ ನಮ್ಮ ಸ್ವಂತ ಅಲ್ಲ. ನಾವು ಬರ್ತೀವಿ, ನಮಗೊಂದು ಅವಕಾಶ ಸಿಕ್ಕಿದೆ ಕಲಾವಿದರಾಗೋದಕ್ಕೆ, ಅದನ್ನು ಮನಸ್ಫೂರ್ತಿಯಾಗಿ ಜನರಿಗೆ ಒಪ್ಪಿಸಿ ಕೆಲಸ ಮಾಡಿ ಅವರ ಪ್ರೀತಿ ಅಷ್ಟೇ ಪಾತ್ರರಾಗಿ ಎಲ್ಲೂ ಕೆಟ್ಟ ಹೆಸರು ತಗೊಳ್ದೆ ಮುಂದುವರಿಬೇಕು ಅಂತ ಹಾರೈಸ್ತೀನಿ. ಈ ಪುರಾತನ ಟೀಮ್ಗೆ ಮತ್ತು ಶ್ರೀಕಾಂತ್ ಅವ್ರಿಗೆ ಒಂದು ಮತ್ತೊಮ್ಮೆ all the best, all the best. Shivanna ಅವ್ರು ಹೇಳಿದಂಗೆ ಖಂಡಿತವಾಗ್ಲೂ ಈ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ನನಗೂ ಅನ್ನಿಸ್ತಾ ಇದೆ.
ಅರೆ, lovely sir, thank you, thank you.
ಖಂಡಿತ ಸಕ್ಸಸ್ ಆಗುತ್ತೆ.